ರೈತರ ಸ್ವಾವಲಂಬಿ ಬದುಕಿಗೆ ಹಾಗೂ ಮಹಿಳಾ ಸಬಲೀಕರಣಕ್ಕೆ ವರದಾನವಾಗಿರುವ ಸೌಹಾರ್ದ ಸಹಕಾರಿ ಸಂಘಗಳನ್ನು ಉಳಿಸಿ ಬೆಳೆಸಬೇಕು ಎಂದು ತೊಗಟಿ ವೀರ ನೇಕಾರ ಗುರುಪೀಠದ ದೊಡ್ಡಬಳ್ಳಾಪುರದ ತಪಸ್ವಿ ಹಳ್ಳಿಯ ಪುಷ್ಪಾಂಡ ಜಮುನಿ ಆಶ್ರಮದ ಪೀಠಾಧಿಪತಿ ಶ್ರೀ ದಿವ್ಯ ಜ್ಞಾನಾನಂದಗಿರಿ ಸ್ವಾಮೀಜಿ ಕರೆ ನೀಡಿದರು. ಅವರು ಮೈಸೂರು ಜಿಲ್ಲೆಯ ಸಂತೆಯ ಸರಗೂರು ಪಟ್ಟಣದಲ್ಲಿ ನೂತನವಾಗಿ ಆರಂಭವಾದ ತೊಗಟವೀರ ನೇಕಾರರ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಶಾಖೆಯನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಆಶೀರ್ವಚನ ನೀಡಿ ಮಾತನಾಡಿದರು. ಸೌಹಾರ್ದ ಸಹಕಾರಿ ಸಂಘಗಳು ರೈತರು, ವರ್ತಕರು ಸೇರಿದಂತೆ ಗ್ರಾಮೀಣ ಭಾಗದ ಜನರ ಜೀವನಾಡಿಗಳಾಗಿವೆ. ರೈತರ ಮನೆ ಬಾಗಿಲಿನಲ್ಲಿಯೇ ಗುಣಮಟ್ಟದ ಬ್ಯಾಂಕಿಂಗ್ ಸೇವೆಯನ್ನು ಬದ್ಧತೆಯಿಂದ ನೀಡುತ್ತಿರುವ ಸಹಕಾರ ಚಳುವಳಿಯ ಭಾಗವಾಗಿರುವ ಸೌಹಾರ್ದ ಸಹಕಾರಿ ಸಂಘಗಳು ಗ್ರಾಮೀಣ ಪ್ರದೇಶದಲ್ಲಿ ಸುಸ್ಥಿರವಾಗಿ ಉಳಿದು ಬೆಳೆದಾಗ ಮಾತ್ರ ರೈತರು ಸೇರಿದಂತೆ ಮಹಿಳೆಯರ ಮೊಗದಲ್ಲಿ ಸಂತೋಷ, ಸಂಭ್ರಮವನ್ನು ಕಾಣಲು ಸಾಧ್ಯವಿದೆ. ಆದ್ದರಿಂದ ಇಂದಿನಿಂದಲೇ ನಾವು ನಮ್ಮ ಎಲ್ಲ ಬ್ಯಾಂಕಿಂಗ್ ಹಣಕಾಸು ವ್ಯವಹಾರವನ್ನು ಸೌಹಾರ್ದ ಸಹಕಾರ ಸಂಘಗಳ ಮೂಲಕವೇ ಮಾಡಿ ಸಹಕಾರ ಚಳುವಳಿಗೆ ಶಕ್ತಿ ತುಂಬುವ ಕೆಲಸವನ್ನು ಬದ್ಧತೆಯಿಂದ ಮಾಡುವ ಜೊತೆಗೆ ಸಹಕಾರ ಸಂಘಗಳನ್ನು ಮುನ್ನಡೆಸಿ ನಾವು ಕೂಡ ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಯಬೇಕು ಎಂದು ದಿವ್ಯ ಜ್ಞಾನಾನಂದಗಿರಿ ಮಹಾಸ್ವಾಮೀಜಿಗಳು ಮನವಿ ಮಾಡಿದರು. ಇಂದಿನ ಒತ್ತಡದ ಜೀವನದಲ್ಲಿ ಮಾನವರಾದ ನಾವು ದೇವರು, ಧರ್ಮ ಸೇರಿದಂತೆ ಧಾರ್ಮಿಕ ಆಚರಣೆಗಳಿಂದ ಮಾನಸಿಕವಾಗಿ ನೆಮ್ಮದಿ ಮತ್ತು ಶಾಂತಿಯನ್ನು ಪಡೆಯಲು ಸಾಧ್ಯವಿದೆ. ಆದ್ದರಿಂದ ನಾವು ಮಾನಸಿಕ ಒತ್ತಡಗಳಿಂದ ಮುಕ್ತರಾಗಲು ಯೋಗ, ಧ್ಯಾನ ಸೇರಿದಂತೆ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ನಮ್ಮನ್ನು ತೊಡಗಿಸಿಕೊಳ್ಳಬೇಕು. ನಮ್ಮ ಮಕ್ಕಳಿಗೆ ಶಿಕ್ಷಣದ ಸಂಸ್ಕಾರವನ್ನು ಕೊಡಿಸಿ ಸಾಧನೆ ಮಾಡುವ ಬೆನ್ನು ತಟ್ಟಿ ಪ್ರೋತ್ಸಾಹಿಸಬೇಕು. ನಮ್ಮ ಮಕ್ಕಳನ್ನು ಹೆಣ್ಣು ಗಂಡು ಎಂದು ಭೇದ ಭಾವ ಮಾಡದೆ ಇಬ್ಬರನ್ನು ಸಮಾನವಾಗಿ ಕಂಡು ಸಮಾಜದ ಮುಖ್ಯ ವಾಹಿನಿಗೆ ಬಂದು ಸಾಧನೆ ಮಾಡುವಂತೆ ಪ್ರೋತ್ಸಾಹ ನೀಡಬೇಕು ಎಂದು ಸ್ವಾಮೀಜಿ ಕೈ ಮುಗಿದು ಮನವಿ ಮಾಡಿದರು. ತೊಗಟುವೀರ ನೇಕಾರರ ಸೌಹಾರ್ದ ಸಹಕಾರ ಸಂಘದ ಅಧ್ಯಕ್ಷ ವಿ ಸುಬ್ಬರಾಮ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಬೆಂಗಳೂರಿನ ಸಂಪಂಗಿ ರಾಮನಗರದ ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ವಿಜಯಕುಮಾರ್, ಮೈಸೂರು ಹಾಗೂ ಕೊಡಗು ಜಿಲ್ಲೆಯ ಸೌಹಾರ್ದ ಅಭಿವೃದ್ಧಿ ಅಧಿಕಾರಿ ಸುರೇಶ್, ಎಚ್ಡಿ ಕೋಟೆ ಪಟ್ಟಣದ ಹಿರಿಯ ವಕೀಲರಾದ ಜಿಎನ್ ನಾರಾಯಣಗೌಡ, ತೊಗಟವೀರ ಕ್ಷತ್ರಿಯ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಚಿತ್ರದುರ್ಗದ ಎಂ ಗೋವಿಂದಪ್ಪ, ದೊಡ್ಡಬಳ್ಳಾಪುರದ ಪುಷ್ಪಾಂಡ ಜಮುನಿ ಆಶ್ರಮದ ಗುರುಕುಲ ಟ್ರಸ್ಟ್ನ ಕಾರ್ಯದರ್ಶಿ ಮುನಿರಾಜ್, ಟ್ರಸ್ಟಿಗಳಾದ ಅಚ್ಚಪ್ಪ ನಾಗರಾಜು, ಕೃಷ್ಣರಾಜಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಕೆಆರ್ ನೀಲಕಂಠ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕೆಆರ್ಪೇಟೆ ಪುರಸಭೆ ಮಾಜಿ ಅಧ್ಯಕ್ಷ ಕೆಸಿ ವಾಸು, ತೊಗಟವೀರ ಕ್ಷತ್ರಿಯ ಸಮಾಜದ ಅಧ್ಯಕ್ಷ ರಾಧಾಕೃಷ್ಣ, ಸಮಾಜ ಸೇವಕ ಚ ಬಾಲಸುಬ್ರಹ್ಮಣ್ಯ, ತೊಗಟವೀರ ನೇಕಾರ ಸೌಹಾರ್ದ ಸಹಕಾರ ಸಂಘದ ಉಪಾಧ್ಯಕ್ಷ ಎಸ್ಬಿ ಜನಾರ್ದನ, ಆಡಳಿತ ಮಂಡಳಿಯ ನಿರ್ದೇಶಕರಾದ SV Rangaswamy, SC Prakash, V Rangaswamy, SJ Pratibha, Dhananjaya, Sumathi Subbarama, Sunanda Raghurama, Chandana Ananthakrishna, ಸಂಘದ ಕಾರ್ಯನಿರ್ವಹಣಾಧಿಕಾರಿ ಬಿಂದು ರಂಗಸ್ವಾಮಿ, ಸರಗೂರು ಎಂಸಿಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕಿ ಅನುಪ್ರಿಯ, ಸರಗೂರು ವರ್ತಕರ ಮಂಡಳಿ ಅಧ್ಯಕ್ಷ ಪ್ರಸಾದ್, ಉದ್ಯಮಿ ಕೆಎಚ್ಆರ್ ಚಂದ್ರಶೇಖರ್, ಮುಖಂಡರಾದ ಮಧುಸೂದನ್, ಅನಂತಕೃಷ್ಣ, ರಮೇಶ್, ಜಿ ಪ್ರಕಾಶ್, ಎಸ್ಆರ್ ನಾಗರಾಮ್ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಕಾರ್ಯಕ್ರಮಕ್ಕೂ ಮುನ್ನ ಶ್ರೀ ದಿವ್ಯ ಜ್ಞಾನಾನಂದಗಿರಿ ಸ್ವಾಮೀಜಿಗಳನ್ನು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಕಾರ್ಯಕ್ರಮ ನಡೆಯುವ ಶ್ರೀ ಚೌಡೇಶ್ವರಿ ಸಮುದಾಯ ಭವನಕ್ಕೆ ಜಾನಪದ ಕಲಾ ತಂಡಗಳ ಮೆರವಣಿಗೆಯಲ್ಲಿ ಕರೆತರಲಾಯಿತು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
20 ಕಿಟಕಿಗಳಿದೆ. ಒಂದೇ ಕಿಟಕಿನ ತೆಗಿಯಕ್ಕಾಗೋದು, ಇನ್ನೊಂದು ನಾನು ಬಿಡೋದಿಲ್ಲ ಅಂತ ಹೇಳಿದ್ರೆ ಗಾಳಿ ಬರುತ್ತಾ? ಬರೋದಿಲ್ಲ. ನಾವು ಮಗ್ಗ ನೇಯೋರು, ನಮ್ದು ಬಹಳ ಒಳ್ಳೆ ಉದಾಹರಣೆ. ಈ ಬಟ್ಟೆ ಇದೆಯಲ್ಲ, ಒಂದೊಂದು ದಾರವನ್ನ ಹತ್ರ ತಂದು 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 ನೇಯ್ದು ನೇಯ್ದು ಗಟ್ಟಿ ರೇಷ್ಮೆ ಸೀರೆ ಬಟ್ಟೆ ಮಾಡಿದ್ರೆ ಬಟ್ಟೆ ಆಗತ್ತೆ, ಇಲ್ಲಾಂದ್ರೆ ಆಗತ್ತಾ? ಆಗೋದಿಲ್ಲ. ಇದನ್ನೇ ಸಹಕಾರ ಸಂಘ ಅಂತ ಹೇಳ್ತೀವಿ. ನಾವೇನೋ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಹೊರಟಿದ್ದೀವಿ. ಮಕ್ಕಳಿಗೆ ವಿದ್ಯೆ, ಬಡವರಿಗೆ ಒಂದ್ ಸ್ವಲ್ಪ ಸಹಾಯ ಮಾಡ್ಬೇಕು ಇಲ್ವಮ್ಮ? ಇಲ್ಲ, ಊಟ ಮಾಡೋಣ, ಮಲಗೋಣ, ಬದುಕೋಣ, ಒಂದಿನ ಸತ್ತೋಗೋಣ, ಇಷ್ಟೇ ಆದ್ರೆ ನಾವ್ ಇಲ್ಲಿ ಮಾಡೋದ್ ಬೇಕಾಗಿಲ್ಲ, ಹೋಗೋಣ ನಡಿ. ಇಲ್ಲ, ಒಂದು ಸಮಾಜ ಅಂತ ಹೇಳಿದ್ಮೇಲೆ ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ನಾವೆಲ್ಲರೂ ಕೂಡ ಸೇರಿ ಏನಾದ್ರೂ ಒಂದು ಕೆಲಸ. ನಾವೆಲ್ಲ ಇನ್ನೆಷ್ಟು ಬದುಕ್ತೇವೆ? ಇನ್ನೊಂದು 20 ವರ್ಷ, ಇನ್ನೊಂದು 30 ವರ್ಷ, ಜಾಸ್ತಿ ಅಂದ್ರೆ ಇನ್ನೊಂದು 40 ವರ್ಷ ಬದುಕ್ತೀವಿ. ಅಷ್ಟರ ಒಳಗೆ ನಾವೇನಾದ್ರೂ ಒಳ್ಳೆ ಕೆಲಸ ಮಾಡ್ಬೇಕಲ್ವ? ಇದನ್ನ ಸಮಾಜ ಸಂಘ ಅಂತ ಹೇಳ್ತೀವಿ. ಸರಗೂರಿಗೆ ಬಹಳ ದೊಡ್ಡ ಹೆಸರಿದೆ ಅಮ್ಮ, ಬಹಳ ದೊಡ್ಡ ಹೆಸರು. ನಾವು ಎಲ್ಲೋದ್ರೂ ಕೂಡ ಸಂತೆ ಸರಗೂರು, ಸಂತೆ ಸರಗೂರಿನ ದೇವಸ್ಥಾನ, ಸಂತೆ ಸರಗೂರಿನ ನ್ಯಾಯ ಪಂಚಾಯಿತಿ, ಇವುಗಳ ಬಗ್ಗೆನೇ ಮಾತಾಡೋದು. ಆದ್ರೆ ಇವತ್ತು ಕುಲಗುರುಗಳಲ್ವಾ, ಒಂದೆರಡು ಮಾತು ಮೆತ್ತಗೂ ಮಾತಾಡ್ಬೇಕು, ಒಂದೆರಡು ಮಾತು ಗಟ್ಟಿಗೂ ಹೇಳ್ಬೇಕು. ಇವತ್ತು ನಮ್ಮ ಸಮಾಜಕ್ಕೋಸ್ಕರ ನಾವೆಲ್ಲ ಕೂಡ ಸೇರಿದ್ದೇವೆ. ಸುಮಾರು 300ರಿಂದ 350 ಕುಟುಂಬಗಳು ನಾವು ಇಲ್ಲಿದ್ದೀವಿ ಸರಗೂರಿನಲ್ಲಿ.
ಸಹಕಾರ ಸಂಘದ ಪದಾಧಿಕಾರಿಗಳು, ನಿರ್ದೇಶಕರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಅವರಿಗೆ ಅರ್ಪಿಸುತ್ತಾ, ಯಾಕೆ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ಅಂತ ನಾನು ಅದನ್ನ ಮುಂದೆ ಹೇಳ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ, ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂತ ನಮ್ಮ ಬೆಂಗಳೂರು ನಗರ ನಮ್ಮ ಟ್ರಸ್ಟಿನ ಟ್ರಸ್ಟಿ ಆದಂತ ನಮ್ಮ ಹಾಗೂ ಬೆಂಗಳೂರು ಕರ್ನಾಟಕ ರಾಜ್ಯ ತೊಗಟವೀರ ಕ್ಷತ್ರಿಯ ಸಂಘದ ಉಪಾಧ್ಯಕ್ಷರು ಆಗಿರುವಂತವರು ಹಾಗೂ ಕಾಮಾಕ್ಷಿ ಪಾಳ್ಯ ಟ್ರಸ್ಟಿನ ಧರ್ಮಾಧ್ಯಕ್ಷರು ಅಂತ ನಾನು ಅಂತೀನಿ. ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಮತ್ತೊಮ್ಮೆ ಅವರಿಗೆ ಕೇಳ್ತಾ, ಹಾಗೂ ನಮ್ಮ ಅವರು ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನ ನಾನು ಬಯಸ್ತಾ, ಹಾಗೂ ಮಹಾಮಂಡಳಿ ಅಧ್ಯಕ್ಷರಾದಂತಹ ಗೋವಿಂದಪ್ಪನವರು ಹಾಗೂ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಉಪಾಧ್ಯಕ್ಷರಾದಂತಹ ಮೋಹನ್ ಕುಮಾರ್ ಅವರು ಹಾಗೂ ಸಮಾಜದ ಬಂಧುಗಳಿಗೆ ನಾನು ವಂದಿಸುತ್ತಾ, ತಮ್ಮೆಲ್ಲರಿಗೂ ಇವತ್ತು ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ, ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಒಂದು ಸಹಕಾರ ಸಂಘ ಬೆಳಿಬೇಕಂತಂದ್ರೆ ಕಾರಣ ಈ ಹಿಂದೆ ತಾವು ತಮಗೆ ಗೊತ್ತಿರುವ ಹಾಗೆ ಅಂತ 1814ರಲ್ಲಿ, 1814ರ ಹಿಂದೆ ಈ ಪಾಶ್ಚಿಮಾತ್ಯ ರಾಷ್ಟ್ರಗಳು ಅಂದ್ರೆ ಇಂಗ್ಲೆಂಡ್, ಫ್ರಾನ್ಸ್, ಜಪಾನ್, ಜರ್ಮನಿ ರಾಷ್ಟ್ರಗಳಲ್ಲಿ ಈ ಬಂಡವಾಳಶಾಹಿಗಳಂತ ಶ್ರೀಮಂತರು, ಕೈಗಾರಿಕಾ ಬಂಡವಾಳಶಾಹಿ ಅಂತ ಶ್ರೀಮಂತರು ಅವರದ್ದೇ ಆದಂತ ಒಂದು ರಾಜ್ಯವನ್ನ ಸೃಷ್ಟಿ ಮಾಡಿಕೊಂಡಿದ್ರು. ಅಂತಹ ಸಂದರ್ಭದಲ್ಲಿ ಈ ಬಡ ಬಡ ಕೂಲಿ ಕಾರ್ಮಿಕರು, ಬಡ ನೇಕಾರರು, ಆ ಕಾಲದಲ್ಲಿರುವಂತಹ ನೇಕಾರರು ಹಾಗೂ ಈ ಸಾಮಾಜಿಕವಾಗಿ ಕೆಲಸ ಮಾಡುವಂತಹ ವ್ಯಕ್ತಿಗಳಿಗೆ ಅವರಿಗೆ ಎಲ್ಲರೂ ಕೆಲಸ ಆಗಲಿ ಅವರ ತನ್ನದೇ ಆದಂತಹ ಒಂದು ಶಕ್ತಿ ಗಳಿಸುವುದಕ್ಕೆ ಅವಾಗ ಆಗ್ತಾ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಒಂದು ಸಹಕಾರ ಚಳವಳಿ ಪ್ರಾರಂಭ ಆಗ್ತದೆ. 1904ರಲ್ಲಿ ನಮ್ಮ ಭಾರತ ದೇಶದಲ್ಲಿ ಸಹಕಾರ ಚಳವಳಿ ಆಂದೋಲನ ನಡೆಯುತ್ತೆ. ಆಗ ಬ್ರಿಟಿಷ್ ಸರ್ಕಾರ ಏನು ನಮ್ಮ ಬ್ರಿಟಿಷ್.